ಇಲಾಖೆ, ಮಂಡ್ಯ ತಾಲೂಕು, ಮಂಡ್ಯದಿಂದ ಆಗಮಿಸಿದ್ದಾರೆ. ತಾನೋಜಿ ಅವರು, ಗ್ರಾಮ ಆಡಳಿತ ಅಧಿಕಾರಿಗಳು, ಭೂಮಿ ಕೇಂದ್ರ, ತಹಶೀಲ್ದಾರರ ಕಾರ್ಯಾಲಯ, ಶಹಾಪುರ್. ಸಾವಿತ್ರಿ HS KAS ಅವರು, ಉಪನಿರ್ದೇಶಕರು, ಜಿಲ್ಲಾ ಖಜಾನೆ, ಖಜಾನೆ ಇಲಾಖೆ, ಶಿವಮೊಗ್ಗ, ಆರ್ಥಿಕ ಇಲಾಖೆ. ಅದಾದ ಮೇಲೆ ಪ್ರಶಾಂತ ಜೆಸಿ, ಮುಖ್ಯ ಲೆಕ್ಕಾಧಿಕಾರಿಗಳು, ಜಿಲ್ಲಾ ಪಂಚಾಯತ್, ಗದಗ ಜಿಲ್ಲೆ, ಗದಗ, ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ. ಡಾಕ್ಟರ್ ಅರುಣ್ ಕುಮಾರ್ ಶೆಟ್ಟಿ ಎನ್, ಉಪನಿರ್ದೇಶಕರ ಕಚೇರಿ, ಪಶುಸಂಗೋಪನೆ ಮತ್ತು ಪಶುವೈದ್ಯಕೀಯ ಸೇವೆಗಳು, ಮಂಗಳೂರು. ಸಂಜಯ್ MN, ಸಹಾಯಕ ಔಷಧ ನಿಯಂತ್ರಕ, ಆಯುಷ್ ಇಲಾಖೆ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅಬ್ದುಲ್ ಸಾಹೇಬ್ ಸೈಯದಾ ಸಾಬ್ ಮಕಂದರ್, Principal Civil Judge, CJM Court, Gadag, ಕಾನೂನು ಇಲಾಖೆ ಅಡಿಯಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಖಜಾನೆ ಇಲಾಖೆಯಲ್ಲಿ ಉಪನಿರ್ದೇಶಕರಾದ ಮುರಳೀಧರ ಸಿ ಅವರು ಸಹ ಪ್ರಶಸ್ತಿ ಪುರಸ್ಕೃತರಲ್ಲಿ ಒಬ್ಬರು.